Hi hello, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ 5 ಗ್ರಾಮಲ್ಲಿ ಇರುವಂತಹ ಡೈಲಿ ಯೂಸ್ ಓಲೆಗಳನ್ನ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಓಲೆ ಬಂದು 5 ಗ್ರಾಮ್ ಇದೆ. ನೀವು ನೋಡ್ತಾ ಇರೋ ಹಾಗೆ ಪಿಂಕು ಮತ್ತು ವೈಟ್ ಮುತ್ತನ್ನು ಯೂಸ್ ಮಾಡಿದ್ದಾರೆ ಈ ಒಂದು ಓಲೆಗೆ. ಇದು ಡೈಲಿ ಯೂಸ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಏನು ಅಷ್ಟೊಂದು ರಫ್ ಯೂಸ್ ಮಾಡಿದ್ರು ಸಹ ಏನೂ ಆಗಲ್ಲ ಈ ಒಂದು ಓಲೆ. ನೆಕ್ಸ್ಟ್ ಓಲೆ ಬಂದು ಇದು ಸಹ 5 ಗ್ರಾಮ್ ಇದೆ. ಇದು ಪಿಂಕ್ ಕಲರ್ ಒಂದು ಸ್ಟೋನನ್ನು ಬಳಕೆಯನ್ನು ಮಾಡ್ತಾರೆ ಈ ಒಂದು ಓಲೆಗೆ. ಇದು ಸಹ ತುಂಬಾ ರಫ್ ಯೂಸ್ ಮಾಡಿದ್ರು ಸಹ ಏನೂ ಆಗೋದಿಲ್ಲ. ಇದು ನೆಕ್ಸ್ಟ್ ಓಲೆ. ಈ ಒಂದು ಓಲೆಗೆ ಗ್ರೀನ್ ಮತ್ತು ಪಿಂಕ್ ಎರಡೂ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಹಾಗೆ ಮಧ್ಯ ಮಧ್ಯ ಗೋಲ್ಡನ್ನು ಸಹ ಕೊಟ್ಟಿದ್ದಾರೆ. ನೆಕ್ಸ್ಟ್ ಓಲೆ ಬಂದು ಈ ಫುಲ್ಲು ಗೋಲ್ಡಲ್ಲಿ ಮಾಡಿದ್ದಾರೆ. ಈ ಒಂದು ಓಲೆಗೆ ಮಧ್ಯದಲ್ಲಿ ಪಿಂಕ್ದ ಒಂದು ಸ್ಟೋನ್ ಕೊಟ್ಟಿದ್ದಾರೆ. ಪಿಂಕ್ ಆದರೂ ಇರುತ್ತೆ ಅಥವಾ ಬ್ಲ್ಯಾಕ್ ಆದರೂ ಹಾಕ್ಸ್ಕೋಬೋದು, ಅಥವಾ ನಾನು ಮೆರೂನ್ ಹಾಕ್ಸ್ಕೊತೀನಿ ಅಂದರೆ ಮೆರೂನ್ ಸಹ ಈ ಒಂದು ಓಲೆಗೆ ಹಾಕಿಸ್ಕೊಬೋದು ಕಲ್ಲನ್ನ. ನೆಕ್ಸ್ಟ್ ಓಲೆ ಇದು ಸಹ ಒಂದು 6 ಗ್ರಾಮ್ ಇದೆ ಈ ಒಂದು ಓಲೆ. ಈ ಒಂದು ಓಲೆಗೂ ಅಷ್ಟೇ ಒಂದೇ ಒಂದು ಸ್ಟೋನನ್ನು ಮಾತ್ರ ಯೂಸ್ ಮಾಡಿದ್ದಾರೆ. ನಾವು ಇಲ್ಲ ನಮಗೆ ಸ್ಟೋನಿಗೆ ಕಲರ್ ಬೇಡ ಅಂದರೂ ಸಹ ಬೇರೆ ಕಲರ್ನ ಸ್ಟೋನನ್ನು ಬಳಕೆಯನ್ನು ಮಾಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಸ್ಟೋನನ್ನು ಹಾಕಿಸ್ಕೊಂಡು ಈ ಒಂದು ಓಲೆನ ಮಾಡಿಸ್ಕೋಬೋದು. ಇಲ್ಲ ನನಗೆ ರೆಡಿನೇ ಬೇಕು ಅಂದರೆ ಇದೇ ಥರ ಸ್ಕ್ರೀನ್ಶಾಟ್ ಮಾಡ್ಕೊಂಡು ತೊಗೊಂಡೋದ್ರೂ ಸಹ ರೆಡಿ ತೊಗೊಂಡು ಬರ್ಬೋದು, ಅಥವಾ ನಾನು ಆರ್ಡ್ರ್ ಕೊಟ್ಟು ಮಾಡಿಸ್ಕೊತೀನಿ ಅಂದರೂ ಮಾಡಿಸ್ಕೋಬೋದು. ಇದು ನೆಕ್ಸ್ಟ್ ಓಲೆ. ಆವಾಗಲೇ ತೋರಿಸಿದ್ನಲ್ಲ ಪಿಂಕು ಮತ್ತು ಇದು ಗ್ರೀನು ಯೂಸ್ ಮಾಡಿದ್ದಾರೆ ಅಂತ, ಆ ಓಲೆಯ ಥರನೇ ಇದು ಸಹ ನಮ್ಗೆ ಯಾವ ಕಲ್ಲು ಬೇಕೋ ಆ ಕಲ್ಲನ್ನು ಹಾಕ್ಕೊಂಡು ಮಾಡ್ಕೋಬೋದು. ಇದು ನೋಡಿ, ನೀವು ನೋಡ್ತಿರೋ ಹಾಗೆ ಇದಕ್ಕೆ ಮೆರೂನ್ ಕಲರ್ನ ಒಂದು ಮುತ್ತನ್ನು ಯೂಸ್ ಮಾಡಿದ್ದಾರೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಅದನ್ನು ಕಲ್ಲುಗಳನ್ನ ಹಾಕೋಬೋದು. ಅಂದರೆ 5 ಗ್ರಾಮಲ್ಲಿ ಈ ಥರ ಓಲೆಗಳು ಬರುತ್ತೆ ಅನ್ನೋ ಒಂದು ಐಡಿಯಾಕ್ಕೆ ಈ ಒಂದೆಲ್ಲ ಡಿಸೈನ್ನ ತೊಗೊಂಬಂದಿದ್ದೀನಿ. ಇದು 4 ಗ್ರಾಮ್ ಇದೆ ಅಷ್ಟೇ. ಈ ಒಂದು 4 ಗ್ರಾಮಲ್ಲಿ ಈ ಒಂದು ಓಲೆ ಮಾಡಿಸ್ಕೊಂಡ್ರೆ ಏನೂ ಆಗೋದಿಲ್ಲ. ಡೈಲಿ ಯೂಸ್ ಮಾಡೋದಕ್ಕೆ ನಾವು ಯಾವ ಥರ ಸ್ಯಾರಿ ಹಾಕ್ಕೊಂಡ್ರು ಸಹ ಇದು ಮ್ಯಾಚ್ ಆಗುತ್ತೆ, ಇದು ತುಂಬಾ ಚೆನ್ನಾಗಿರುತ್ತೆ. ಇದು ರೆಡ್ ಮತ್ತು ಚಿನ್ನನ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ನೀವು ಈ ಹವಳನ ಹಾಕ್ಕೊಂಡಿರೋದ್ರಿಂದ ಎಲ್ಲ ಸ್ಯಾರಿಗಳಿಗೂ ಸಹ ತುಂಬಾ ಮ್ಯಾಚ್ ಆಗುತ್ತೆ. ಇದು ವೈಟ್ ಮುತ್ತನ್ನು ಯೂಸ್ ಮಾಡಿದ್ದಾರೆ ಈ ಒಂದು ಓಲೆಗೆ. ಕಟಿಂಗು ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ, ತುಂಬಾ ಅಟ್ರಾಕ್ಟಿವ್ ಆಗಿದೆ. ಮತ್ತು ಮೆರೂನ್ ಕಲರ್ ಒಂದು ಮುತ್ತನ್ನು ಬಳಕೆಯನ್ನು ಮಾಡಿದ್ದಾರೆ. Thank you for watching.